ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ಬಿಹಾರದ ರಿಸಲ್ಟ್ ಯಾವ ರೀತಿಯಾಗಿದೆ ಗಮನಿಸ್ತಾ ಇದ್ದೀರಾ? ಒಂದಷ್ಟು ಪ್ರಶ್ನೆಗಳು ಉದ್ಭವ ಆಗುತ್ತೆ. ಜೊತೆಗೆ ಯಾರದ್ದು ಯಾವ ರೀತಿಯ ತಪ್ಪಾಯಿತು, ಜೊತೆಗೆ ಅಂದ್ರೆ NDAಗೆ ಪ್ಲಸ್ ಆಗಿದ್ದೇನು, ಹಾಗೇನೆ ಮಹಾಘಟಬಂಧನ್ಗೆ ಮೈನಸ್ ಆಗಿದ್ದೇನೇನು, ಇದೆಲ್ಲದ್ರ ಬಗ್ಗೆ ಒಂದಷ್ಟು ಸೋಲಿನ ಪರಾಮರ್ಶೆ, ಆತ್ಮಾವಲೋಕನವನ್ನ ಮಾಡ್ಕೊಳ್ಳೋ ಟೈಮ್, ಜೊತೆಗೆ ಯಾರಿಗೆ ಯಾವ ವಿಚಾರ ಗೆಲುವಿಗೆ ಕಾರಣ ಆಯಿತು, ಜೊತೆಗೆ ಸೋಲಿಗೆ ಕಾರಣ ಆಯಿತು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿ ಈ ವಿಡಿಯೋದಲ್ಲಿದೆ. ಸೊ ಕೊನೆ ತನಕ ಈ ವಿಡಿಯೋ ನೋಡಿ. ಹಾಗೆ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ಬಿಹಾರದ ಎಲೆಕ್ಷನ್ ರಿಸಲ್ಟ್ ಬಗ್ಗೆ ಈ ಹಿಂದೆನೆ ಅಂದ್ರೆ ಎಕ್ಸಿಟ್ ಪೋಲ್ಗಳೆಲ್ಲವೂ ಕೂಡ NDA ಪರವಾಗೇ ಬಂದಿದ್ವು. ಒಂದ್ ರೀತಿ ದೊಡ್ಡ ಮಟ್ಟದ ಫೈಟ್ ಬಗ್ಗೆ ಯಾರಿಗೆ ಗೆಲುವಾಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಎಕ್ಸಿಟ್ ಪೋಲ್ನಲ್ಲಿ ಒಂದು ವರದಿ ಬಂದಿತ್ತು, NDAಗೆ ಗೆಲುವಿನ ಹಾರ ಅಂತ. ಅನೇಕರು ಇದನ್ನ ಅಲ್ಲಗಳೆದ್ರು. ಅದರಲ್ಲೂ Tejasvi Yadav ಇದು ಅಮಿತ್ ಶಾ ಬರ್ಕೊಟ್ಟಿರೋ ಪೋಲ್ ಅಂತೆಲ್ಲ ಹೇಳಿದ್ರು, ಮೋದಿ ಪೋಲ್ ಅಂತೆಲ್ಲ ವ್ಯಂಗ್ಯದ ಮಾತುಗಳನ್ನ ಆಡಿದ್ರು. ಆದ್ರೆ ರಿಯಾಲಿಟಿ ಏನು ಅನ್ನೋದು ಹೊರಗಡೆ ಬಂದಿದೆ. ಯಾವ ರೀತಿಯಾಗಿ NDA ಇಲ್ಲಿ ಗೆಲ್ಲೋದಕ್ಕೆ ಅಂದ್ರೆ ಪ್ರಮುಖವಾದಂಥ ಅಂಶಗಳು ಯಾವೆಲ್ಲ ಹೆಲ್ಪ್ಫುಲ್ ಮಾಡಿದ್ವು ಅನ್ನೋದ್ರ ಜೊತೆಗೆ ಮಹಾಘಟಬಂಧನ್ ಸೋಲಿಗೆ ಏನೇನು ಕಾರಣ ಆಯಿತು, Tejasvi Yadav ಮಿಸ್ಟೇಕ್ಸ್ ಏನೇನು, ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಹೇಳೋದಾದ್ರೆ ಮಹಾಘಟಬಂಧನ್ ಕೂಟ ಮತದಾನಕ್ಕೂ ಮೊದಲೇ Tejasvi Yadav ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡ್ತು. ಹಾಗೆ ಉದ್ಯೋಗ ಖಾತರಿ ಸೇರಿದ ಹಾಗೆ ತಮ್ಮ ಪ್ರಣಾಳಿಕೆಯಲ್ಲಿ ಅನೇಕ ಗ್ಯಾರಂಟಿಗಳನ್ನು ಕೂಡ ಘೋಷಣೆ ಮಾಡಿದ್ರು. ಆದರೆ ಇದ್ಯಾವುದು ಕೂಡ ಕೈ ಹಿಡಿಲಿಲ್ಲ. Tejasvi Yadav ನಾಯಕತ್ವದ RJD ಹಿನ್ನಡೆಗೆ ಕಾರಣವಾದ ಅಂಶಗಳು ಅನ್ನೋದ್ರಲ್ಲಿ ಇದು ಕೂಡ ಒಂದು ಸೇರ್ಕೊಳ್ಳುತ್ತೆ. ಇಲ್ಲಿ ಯಾದವ್ ಅಭ್ಯರ್ಥಿಗಳ ಹೆಚ್ಚಿನ ಓಲೈಕೆ ಮಾಡಿದ್ರು ಅಂತ ಕೂಡ ಹೇಳ್ಬಹುದು. 52 ಮಂದಿ ಯಾದವ್ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುವ RJDಯ ತೀರ್ಮಾನ ಒಂದ್ ರೀತಿ ಒಳ ಏಟನ್ನ ಕೊಡ್ತು ಅಂತಾನು ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಪಕ್ಷದ ಒಟ್ಟು ಅಭ್ಯರ್ಥಿಗಳಲ್ಲಿ ಅಂದ್ರೆ 144 ಅಭ್ಯರ್ಥಿಗಳಲ್ಲಿ ಸರಿಸುಮಾರು 36%ನಷ್ಟು ಯಾದವ್ ಅಭ್ಯರ್ಥಿಗಳನ್ನೇ ಕಣಕ್ಕಿಳಿಸುವ RJDಯ ನಿರ್ಧಾರ ಒಂದು ಪ್ರಮುಖ ತಪ್ಪಾಗಿ ಕಾಣಿಸುತ್ತೆ. ಇನ್ನು 14% ಯಾದವ್ ಜನ ಸಂಖ್ಯೆಯಲ್ಲಿದ್ರೂ ಕೂಡ ಇದು ರಿವರ್ಸ್ ಎಫೆಕ್ಟ್ ಅನ್ನ ಕೊಟ್ಟಿದೆ. RJDಯ ಯಾದವ್ ರಾಜ್ ಇಮೇಜ್ ಯಾದವರಲ್ಲದವರಿಗೆ ಒಂದು ರೀತಿ ಎಫೆಕ್ಟ್ ಮಾಡಿದೆ ಅಂತ ಹೇಳ್ಬೋದು. ಇನ್ನು ಮೇಲ್ಜಾತಿಗಳು ಹಾಗೆ ಅತ್ಯಂತ ಹಿಂದುಳಿದ ವರ್ಗಗಳನ್ನ RJDಯಿಂದ ದೂರ ಮಾಡಿ NDA ಕಡೆ ವಾಲು ಹಾಗೆ ಮಾಡ್ತು. ಮೈತ್ರಿ ಪಕ್ಷಗಳ ಅವಗಣನೆ ಅನ್ನೋದು ಒಂದು ವಿಚಾರ. Tejasvi Yadav ಅವರು ತಮ್ಮ ಮಿತ್ರ ಪಕ್ಷಗಳಾದ Congress, ಎಡಪಕ್ಷಗಳು ಹಾಗೆ ಸಣ್ಣ ಪಾಲುದಾರರನ್ನ ಸಮಾನವಾಗಿ ಕನ್ಸಿಡರ್ ಮಾಡುವಲ್ಲಿ ಫೇಲ್ಯೂರ್ ಆಗಿದ್ದು ಒಂದು ದೊಡ್ಡ ಹೊಡೆತ ಬೀಳ್ತು ಅಂತ ಹೇಳ್ಬೋದು. ಇನ್ನು ಸೀಟ್ ಹಂಚಿಕೆಯಲ್ಲಾದಂಥ ಗಲಾಟೆಗಳು, ತೇಜಸ್ವಿಯ RJD ಕೇಂದ್ರಿತ ಧೋರಣೆ ಆಂತರಿಕ ಹೊಡೆತ ಕೊಟ್ಟಿದೆ. ಪ್ರಣಾಳಿಕೆಯನ್ನ ತೇಜಸ್ವಿಯ ಪ್ರಮಾಣ ಅಂತ ತೋರಿಸೋದು, Rahul Gandhi ಯ ಅವಗಣನೆ ಕೂಡ ಮಹಾಘಟಬಂಧನ್ನ ಸಾಮರ್ಥ್ಯಕ್ಕೆ ಪೆಟ್ಟು ಕೊಡ್ತು.
ಇನ್ನು ಆಶ್ವಾಸನೆಗಳನ್ನ ಗುರಿ ಮುಟ್ಟಿಸೋದಕ್ಕೆ ಫೇಲ್ಯೂರ್ ಆದ್ರು ಅಂತ. ಇಲ್ಲಿ ಪ್ರತಿ ಮನೆಗೂ ಸರ್ಕಾರಿ ಉದ್ಯೋಗ, ಪಿಂಚಣಿ ಯೋಜನೆಗಳು ಹಾಗೆ ಮದ್ಯ ನಿಷೇಧವನ್ನ ಪರಿಶೀಲಿಸುವಂತಹ ಬೃಹತ್ ಜನಪ್ರಿಯ ಭರವಸೆಗಳನ್ನ ತೇಜಸ್ವಿ ಅವರು ಕೊಟ್ಟಿದ್ರು. ಆದರೆ ನಿರ್ದಿಷ್ಟ ಅನುಷ್ಠಾನ ಯೋಜನೆಯೊಂದಿಗೆ ಅವುಗಳನ್ನ ಜನರಿಗೆ ರೀಚ್ ಮಾಡಿಸೋದಕ್ಕೆ ಫೇಲ್ಯೂರ್ ಆದ್ರು. ಇನ್ನು ಪ್ರತಿ ಮನೆಗೂ ಕೆಲಸ ಅನ್ನೋ ಭರವಸೆಗೆ ಹಣಕಾಸನ್ನು ಒದಗಿಸೋದು ಹಾಗೆ ಅದನ್ನ ಅನುಷ್ಠಾನಗೊಳಿಸೋದ್ರ ಬಗ್ಗೆ ಸ್ಪಷ್ಟವಾದ ಬ್ಲೂ ಪ್ರಿಂಟ್ ಇಲ್ಲದೆ ಇರೋದು ಕೂಡ ಮತದಾರರ ನಂಬಿಕೆಯನ್ನ ಗಳಿಸದೇ ಇರೋ ಹಾಗೆ ಮಾಡ್ತು. ಇನ್ನು ಮುಸ್ಲಿಂ ಪರ ಇಮೇಜ್ ತಂದಂತ ಹೊಡೆತ ಅಂತ ಕನ್ಸಿಡರ್ ಮಾಡೋದಾದ್ರೆ, ಇಲ್ಲಿ ಎದುರಾಳಿ NDAನ ಇಮೇಜ್ಗೆ ವ್ಯತಿರಿಕ್ತವಾಗಿ ಮಹಾಘಟಬಂಧನ್ ಮುಸ್ಲಿಂ ಮೊದಲು ಅನ್ನೋ ಇಮೇಜ್ ಅನ್ನ ತೋರಿಸಿತ್ತು. ಇದು ಅನೇಕ ಕಡೆ ದೊಡ್ಡ ಹೊಡೆತ ಬೀಳೋ ಹಾಗೆ ಮಾಡಿದೆ ಅಂತ ಹೇಳಬಹುದು. ಕೆಲವು ಕ್ಷೇತ್ರಗಳಲ್ಲಂತೂ ಇದು ಲಾಭ ತಂದಿದ್ರೂ ಒಟ್ಟಾರೆಯಾಗಿ ಇದು ಯಾದವ ಸಮುದಾಯದ ಕೆಲವು ವಿಭಾಗಗಳಲ್ಲೂ ಕೂಡ ವಿರೋಧಕ್ಕೆ ಕಾರಣವಾಯಿತು ಅನ್ನೋದು ಕೂಡ ಸತ್ಯ. ಇನ್ನು ಲಾಲು ಪರಂಪರೆ ಮುಂದುವರಿಸುವಲ್ಲಿ ಒಂದಷ್ಟು ಗೊಂದಲ ಇಲ್ಲಿ ಕಾಣಿಸ್ತು. ಯಾಕೆಂದ್ರೆ ತೇಜಸ್ವಿಯವರು ತಮ್ಮ ತಂದೆ Lalu Prasad Yadav ಅವರ ಪರಂಪರೆಯನ್ನ ಅನುಸರಿಸೋದಕ್ಕೆ ಮಾಡಿದ ಪ್ರಯತ್ನಗಳಲ್ಲಿನ ಒಂದಷ್ಟು ಕನ್ಫ್ಯೂಷನ್ಸ್ ಕೂಡ ಹಿನ್ನಡೆಗೆ ಕಾರಣ ಆಯಿತು ಅಂತ ಹೇಳಬಹುದು. Tejasvi Yadav ಒಂದ್ ಕಡೆ ತಂದೆಯ ಸಾಮಾಜಿಕ ನ್ಯಾಯದ ವಿಚಾರವನ್ನ ಅಪ್ಕೊಂಡ್ರು, ಇನ್ನೊಂದು ಕಡೆಯಲ್ಲಿ ಪ್ರಚಾರದ ಪೋಸ್ಟರ್ಗಳಲ್ಲಿ ಲಾಲು ಅವರ ಫೋಟೋ ಇರುವಿಕೆಯನ್ನ ಕಮ್ಮಿ ಮಾಡೋ ಮೂಲಕ ಜಂಗಲ್ ರಾಜ್ ಇಮೇಜ್ನಿಂದ ದೂರ ಇರೋದಕ್ಕೆ ಟ್ರೈ ಮಾಡಿದ್ರು. ಈ ಕನ್ಫ್ಯೂಷನ್ಸ್ ಕೂಡ ಹಿನ್ನಡೆಗೆ ಕಾರಣ ಆಗಿರಬಹುದು. ಇದು ತೇಜಸ್ವಿಯ ಒಂದಷ್ಟು ಮೈನಸ್ ಪಾಯಿಂಟ್ ಅಂತ ಹೇಳೋದಾದ್ರೆ, ಮಹಾಘಟಬಂಧನ್ ಮೈನಸ್ ಪಾಯಿಂಟ್ಸ್ ಏನೇನು ಅಂತ ಅಂದ್ರೆ ಗ್ರೂಪ್ ಅಲ್ಲಿ ನೋಡಿ ಹೇಳೋದಾದ್ರೆ, Congress RJD seat ಹಂಚಿಕೆಯಲ್ಲಿ ಗೊಂದಲಗಳು ಅಂತ ಮೊದಲೇ ಹೇಳಿದೆ. ಇನ್ನು ಪ್ರಣಾಳಿಕೆಯಲ್ಲಿ ಅವಾಸ್ತವಿಕ ಭರವಸೆಗಳನ್ನ ಮಹಾಘಟಬಂಧನ್ ಕೊಟ್ಟಿತ್ತು. ಇದೊಂದು ರೀತಿ ಸರ್ಕಾರಿ ಉದ್ಯೋಗ ಆಗಿರಬಹುದು, ಜೊತೆಗೆ ಒಂದಷ್ಟು ಪಿಂಚಣಿ ಯೋಜನೆಗಳಾಗಿರ್ಬೋದು, ಕ್ಲಾರಿಟಿ ಇರಲಿಲ್ಲ ಅನ್ನೋದು. ಇನ್ನು RJD ಪಾಲಿಗೆ ಕಪ್ಪು ಚುಕ್ಕೆಯಾಗಿ ಉಳಿದು ಹೋಗಿರೋ ಜಂಗಲ್ ರಾಜ್ ಅನ್ನೋ ಆರೋಪ. ತೇಜಸ್ವಿ ಯಾದವರಿಗೆ ತಮ್ಮ ತಂದೆ Lalu Prasad ಯಾದವರಿಂದಲೇ ಒಂದ್ ರೀತಿ ಹಿನ್ನಡೆ ಆಯ್ತು, ಅಂದ್ರೆ ವರ್ಚಸ್ಸು ಸಿಗೋ ಕಡೆ ಒಂದ್ ರೀತಿ ಬ್ಲ್ಯಾಕ್ ಮಾರ್ಕ್ ಆಯ್ತು ಅಂತ. ಇನ್ನು CM ಅಭ್ಯರ್ಥಿ ತೇಜಸ್ವಿ ಯಾದವ್ಗೆ ದೂರದೃಷ್ಟಿಯ ಕೊರತೆ ಇತ್ತು ಅನ್ನೋದು ಕೂಡ ಮಹಾಗಠಬಂಧನ್ನ ಕೆಲವು ನಾಯಕರಿಗೆ ಒಂದ್ ರೀತಿ ಅಸಮಾಧಾನ ಇತ್ತು. ಇನ್ನು Congress ಪಕ್ಷ ನೈಜ ಸಮಸ್ಯೆಗಳನ್ನ ಬದಿಗಿಟ್ಟು ವೋಟ್ ಚೋರಿ ಹಿಂದೆ ಬೀಳ್ತು. ಬಿಹಾರದಲ್ಲಿ ಪಕ್ಷ ಸಂಘಟನೆಯಲ್ಲಿ Congress ಎಡವಿತು. ಆಸಾದುದ್ದೀನ್ Owaisi ಅವರ AIMIM ಪಕ್ಷ ಮುಸ್ಲಿಂ ಮತಗಳನ್ನ ವಿಭಜನೆ ಮಾಡಿದ್ದು ಕೂಡ ಒಂದು ಕಾರಣ. RJDಯ ಮಾಜಿ ಸದಸ್ಯ ಪಪ್ಪು ಯಾದವ್ರಿಂದಾನೂ ಪಕ್ಷದ ಇಮೇಜ್ಗೆ ಒಂದಷ್ಟು ಡ್ಯಾಮೇಜ್ ಆಯಿತು. ಇನ್ನು ಪ್ರಶಾಂತ್ ಕಿಶೋರ್ ಜನ್ ಸುರಾಜ್ ಪಕ್ಷದ ಭ್ರಷ್ಟಾಚಾರ ವಿರೋಧಿ ಅಭಿಯಾನ ಇಲ್ಲಿ ಫಲ ಕೊಡಲಿಲ್ಲ. ಒಟ್ನಲ್ಲಿ ಹೇಳೋದಾದ್ರೆ ಈ ಚುನಾವಣೆಯಲ್ಲಿ ಬಿಹಾರದ ಮಟ್ಟಿಗೆ RJDಗೆ ಮುಖಭಂಗ ಆದ್ರೆ ರಾಷ್ಟ್ರೀಯ ಪಕ್ಷ Congress ಗೆ, ಅದರಲ್ಲೂ Rahul Gandhi ಅವರಿಗೆ ರಾಷ್ಟ್ರೀಯ ಮಟ್ಟದಲ್ಲೇ ಒಂದು ರೀತಿ ಹಿನ್ನಡೆ ಉಂಟಾಯಿತು ಅಂತ ಹೇಳಬಹುದು. ಇನ್ನು ಮುಂದಿನ ದಿನಗಳಲ್ಲಿ ಪಶ್ಚಿಮ ಬಂಗಾಳ, ಪಾಂಡಿಚೇರಿ ಸೇರಿದ ಹಾಗೆ ಅನೇಕ ಕಡೆ ವಿಧಾನಸಭಾ ಎಲೆಕ್ಷನ್ಗಳಿದೆ. ಇವುಗಳ ಮೇಲೂ ಕೂಡ ಪರೋಕ್ಷ ಪರಿಣಾಮ ಉಂಟಾಗಬಹುದು ಅನ್ನೋದು ಈ ಮೂಲಕ ಕನ್ಫರ್ಮ್ ಆಗತ್ತೆ.
ಇನ್ನು NDAಗೆ ಕೈ ಹಿಡಿದ ಅಂಶಗಳು ಯಾವ್ದ್ಯಾವ್ದು ಇಲ್ಲಿ? ಅದರಲ್ಲೂ Nitish Kumar ನೇತೃತ್ವದಲ್ಲೇ ಈ ಎಲೆಕ್ಷನ್ ನಡೆದಿತ್ತು, ಜೊತೆಗೆ NDA ಮೈತ್ರಿಕೂಟ. ಸೊ ಇವರಿಗೆ ಪ್ಲಸ್ ಆದಂತಹ ವಿಚಾರಗಳು ಏನೇನು ಅಂತ ನೋಡೋದಾದ್ರೆ, ಇಲ್ಲಿ ಬಿಹಾರದಲ್ಲಿ ಎಲ್ಲಾ ಗೃಹ ಬಳಕೆದಾರರಿಗೆ 125 ಯೂನಿಟ್ಗಳ ತನಕ ಫ್ರೀ ಕರೆಂಟ್ ಕೊಟ್ಟಿದೆ. ಇದು ಕೆಲವು ಹಳ್ಳಿಗಳ ಭವಿಷ್ಯವನ್ನೇ ಚೇಂಜ್ ಮಾಡಿದೆ ಅಂತ ಹೇಳ್ಬೋದು. ವಿದ್ಯುತ್ ಬಿಲ್ ಪಾವತಿ ಮಾಡೋದಕ್ಕೆ ಸರಿಯಾದ ವ್ಯವಸ್ಥೆಗಳಿಲ್ಲದೆ ಪರದಾಡ್ತಾ ಇದ್ದ ಹಳ್ಳಿ ಜನರಿಗೆ ಇದು ಹೆಲ್ಪ್ಫುಲ್ ಆಯಿತು. ಇನ್ನು ಮಹಿಳೆಯರಿಗೆ 10,000 ರೂಪಾಯಿ ಯೋಜನೆ. ಮುಖ್ಯಮಂತ್ರಿ Nitish Kumar ಅವರು ರಾಜ್ಯದ 1.3 ಕೋಟಿ ಮಹಿಳೆಯರಿಗೆ 10,000 ರೂಪಾಯಿಗಳ ಯೋಜನೆ ಜಾರಿಗೆ ತಂದಿದ್ರು. ಇದರಿಂದ ಮಹಿಳಾ ಮತದಾರರ ಬೆಂಬಲ NDAಗೆ ಸಿಕ್ಕಿದೆ. ಇನ್ನು ಚುನಾವಣಾ ಪ್ರಚಾರಕ್ಕೆ ಬಿಹಾರಕ್ಕೆ ಬಂದಿದ್ದ ಪ್ರಧಾನಿ ನರೇಂದ್ರ ಮೋದಿ ಅವರು ಇದ್ರ ಬಗ್ಗೆ ತಮ್ಮ ಭಾಷಣದಲ್ಲಿ ಹೆಚ್ಚಿನ ಒತ್ತು ಕೊಟ್ಟರು. ಇದರಿಂದ ಮತದಾನದ ವೇಳೆ ಮಹಿಳೆಯರಿಂದ ಗರಿಷ್ಠ ಸಂಖ್ಯೆಯಲ್ಲಿ ಅಂದ್ರೆ 71%ಕ್ಕಿಂತ ಜಾಸ್ತಿ ವೋಟಿಂಗ್ ಆಗಿದೆ. ಇನ್ನು ಮುಖ್ಯಮಂತ್ರಿ ಹಾಗೆ ಪ್ರಧಾನಿಯವರ ಸಂದೇಶಗಳು ಮತದಾರರು, ವಿಶೇಷವಾಗಿ ಮಹಿಳಾ ಮತದಾರರನ್ನ ಸೆಳೆದಿದೆ ಅನ್ನೋದು. ಸರ್ಕಾರದ ಮೇಲಿನ ನಂಬಿಕೆಯನ್ನ ಉಳಿಸ್ಕೊಳ್ಳೋದಕ್ಕೆ ಈಗಾಗಲೇ 10,000 ರೂಪಾಯಿಗಳನ್ನ ಜನರ ಬ್ಯಾಂಕ್ ಖಾತೆಗಳಿಗೆ ತಲುಪಿಸಿದ್ದಾರೆ. ಇದರಿಂದ ಮತದಾರರು Tejasvi Yadav ಅವರು ಕೊಡುವಂತ ತಿಂಗಳಿಗೆ 2,500 ರೂಪಾಯಿ ಯೋಜನೆ ಮೇಲೆ ವಿಶ್ವಾಸವನ್ನ ಇಟ್ಕೊಳ್ಳಿಲ್ಲ. ಇನ್ನು ವೃದ್ಧಾಪ್ಯ ಪಿಂಚಣಿ. ರಾಜ್ಯದಲ್ಲಿ ಸುಮಾರು 1.2 ಕೋಟಿ ಹಿರಿಯ ನಾಗರಿಕರಿಗೆ Nitish Kumar ಸರ್ಕಾರ ವೃದ್ಧಾಪ್ಯ ಪಿಂಚಣಿಯನ್ನ 400 ರೂಪಾಯಿಂದ 1100 ರೂಪಾಯಿಗೆ ಜಾಸ್ತಿ ಮಾಡ್ತು. ಇದು Nitish Kumar ಅವರ ವರ್ಚಸ್ಸನ್ನ ಜಾಸ್ತಿ ಮಾಡ್ತು. ಕೆಲವು ದಿನಗಳ ಹಿಂದೆ ಅವರು ಮಾನಸಿಕವಾಗಿ ದುರ್ಬಲರಾಗಿದ್ದಾರೆ ಅಂತ ಇದ್ದ ಜನರು ಅವರನ್ನ ಬುದ್ಧಿವಂತ ಹಿರಿಯ ನಾಯಕ ಅಂತ ಬಣ್ಣಿಸೋದಕ್ಕೆ ಶುರು ಮಾಡಿದ್ರು. ಇದು ಕೂಡ ಮತದಾರರನ್ನ ಸೆಳೆಯೋದಕ್ಕೆ NDAಗೆ ದೊಡ್ಡ ಯಶಸ್ಸು ತಂದುಕೊಡ್ತು. ಇನ್ನು ಪ್ರತಿಪಕ್ಷಗಳ ಟೀಕೆ ಅಂತ ಬಂದಾಗ, ಪ್ರತಿಪಕ್ಷಗಳು Nitish Kumar ಕಳೆದ 2 ದಶಕಗಳಲ್ಲಿ CM ಆಗಿದ್ರೂ ಪರಿಣಾಮಕಾರಿಯಾಗಿ ನಿರುದ್ಯೋಗ ಸಮಸ್ಯೆಯನ್ನ ನಿವಾರಣೆ ಮಾಡಿಲ್ಲ ಅಂತ ಟೀಕೆ ಮಾಡೋದಕ್ಕೆ ಶುರು ಮಾಡಿದ್ರು. ಆದರೆ Nitish Kumar ಅವರು ಮಹಿಳೆಯರಿಗೆ ಕೊಟ್ಟ 10,000 ರೂಪಾಯಿ ನೆರವು, ಗೃಹ ಬಳಕೆಗೆ ಉಚಿತ ವಿದ್ಯುತ್ ಯೋಜನೆ ಹಾಗೆ ವೃದ್ಧಾಪ್ಯ ಪಿಂಚಣಿ ಹೆಚ್ಚಳದ ನಡುವೆ ವಿರೋಧ ಪಕ್ಷಗಳು ಮತದಾರರನ್ನ ಅಟ್ರಾಕ್ಟ್ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಈ ನಡುವೆ ನಿರುದ್ಯೋಗ, ವಲಸೆ ಸಮಸ್ಯೆಯನ್ನ ಇಟ್ಕೊಂಡು ಹೊಸ ಪಕ್ಷ ಕಟ್ಟಿದ್ದ ಪ್ರಶಾಂತ್ ಕಿಶೋರ್ ಯುವಕರಲ್ಲಿ ಜನಪ್ರಿಯತೆಯನ್ನ ಗಳಿಸಿದ್ರು. ಕೆಲವು ತಿಂಗಳ ಹಿಂದೆ ಮಹಾಘಟಬಂಧನ್ ಚುನಾವಣಾ ಪ್ರಚಾರದಲ್ಲಿ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆಯನ್ನ ಬಹುದೊಡ್ಡ ಸಮಸ್ಯೆ ಅಂತ ಬಿಂಬಿಸೋ ಪ್ರಯತ್ನವನ್ನ ಮಾಡಲಾಯಿತು. ಇದು ಅವರು ಮಾಡಿದ ಬಹುದೊಡ್ಡ ತಪ್ಪಾಯಿತು. ಯಾಕಂದ್ರೆ ಚುನಾವಣಾ ಟೈಮ್ನಲ್ಲಿ ಇದು ಪ್ರಸ್ತುತತೆಯನ್ನ ಕಳೆದುಕೊಳ್ತು. Rahul Gandhi ಅವರ ಮತಚೋರಿ ಆರೋಪ ಕೂಡ ಮತದಾರರ ಮನವನ್ನ ಮುಟ್ಲಿಲ್ಲ. ಇನ್ನು ಪಾಟ್ನಾದ ಹೃದಯ ಭಾಗದಲ್ಲಿ ಕೈಗಾರಿಕೋದ್ಯಮಿ ಗೋಪಾಲ್ ಖೇಮ್ಕಾ ಅವರ ಕೊಲೆಗೆ NDA ಸರ್ಕಾರವನ್ನ ಮಹಾಘಟಬಂಧನ್ ಟೀಕೆ ಮಾಡೋದಕ್ಕೆ ಶುರು ಮಾಡಿತು. ಇವೆಲ್ಲವೂ NDAಗೆ ಪ್ಲಸ್ ಆದ್ರೆ ಮಹಾಘಟಬಂಧನ್ಗೆ ಮೈನಸ್ ಆಗ್ತಾ ಬಂತು. ಇನ್ನು ತಪ್ಪುಗಳನ್ನ Nitish Kumar ಸದ್ಯಕ್ಕೆ ಸ್ವಲ್ಪ ತಿದ್ಕೊಂಡಿದ್ದಾರೆ ಅಂತ ಒಂದು ವಿಚಾರ ಅಬ್ಸರ್ವ್ ಮಾಡಬೇಕು. 2020ರ ಎಲೆಕ್ಷನ್ ಫಲಿತಾಂಶದಲ್ಲಾದ ಫೇಲ್ಯೂರ್ ಅನ್ನ ಗಮನಿಸಿ ಅದರ ಸುಧಾರಣೆಯತ್ತ ಕೆಲಸ ಮಾಡುವಲ್ಲಿ Nitish Kumar ಸಕ್ಸಸ್ ಆಗಿದ್ದಾರೆ. 2005ರ ನಂತರದಲ್ಲಿ ಅವರ ಪಕ್ಷ ಅತ್ಯಂತ ಕಳಪೆ ಪ್ರದರ್ಶನ ಕೊಟ್ಟಿತ್ತು. ಕಳೆದ ಬಾರಿ ಅದು ಸ್ಪರ್ಧಿಸಿದ 115 ಸ್ಥಾನಗಳಲ್ಲಿ ಜಸ್ಟ್ 43 ಸ್ಥಾನಗಳನ್ನು ಮಾತ್ರ ಗೆದ್ಕೊಂಡಿದ್ದು. ಆದರೆ ಈ ಸಲ ಸ್ಪರ್ಧೆಗಿಳಿದ 101 ಸ್ಥಾನಗಳಲ್ಲಿ JDU ಅರ್ಧಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಗೆದ್ಕೊಂಡಿದೆ. ಸೊ ಬಿಹಾರದಲ್ಲಿ ಜನ NDA ಕೈ ಹಿಡಿದಿದ್ದಾರೆ. 2 ದಶಕಗಳ ಕಳಂಕರಹಿತ ಆಡಳಿತ ನೀಡಿರೋ Nitish Kumar ಅನ್ನುವಂಥ ಖ್ಯಾತಿ ಕೂಡ ಇಲ್ಲಿ ಮುನ್ನೆಲೆಗೆ ಬರ್ತಾ ಇದೆ. ಪ್ರಧಾನಿ ಮೋದಿ ಹಾಗೆ Nitish Kumar ಜೋಡೆತ್ತಿನ ಡಬಲ್ ಎಂಜಿನ್ ವರ್ಕೌಟ್ ಆಯಿತು. ಕೇಂದ್ರ ಸರ್ಕಾರ Bihar ರಾಜ್ಯಕ್ಕೆ ಕೊಟ್ಟಂತ ಭರಪೂರ ಅನುದಾನ ಜೊತೆಗೆ ಅಭಿವೃದ್ಧಿ ಯೋಜನೆಗಳನ್ನ ಜನ ಗಮನಿಸಿದ್ರು. ಮೋದಿ ಸರ್ಕಾರದ ಜನಪ್ರಿಯ ರೋಡ್, ರೈಲು ಹಾಗೆ ಡಿಜಿಟಲ್ ಇನ್ಫ್ರಾ ಯೋಜನೆ ಇವೆಲ್ಲವೂ ಕೂಡ ಗಮನ ಸೆಳೀತು. ಜಾತಿ ಗಣತಿ ಶಿಫಾರಸಿನ ಅನ್ವಯ ಅತಿ ಹಿಂದುಳಿದ ವರ್ಗಗಳ ಮೀಸಲಾತಿ ಹೆಚ್ಚಳ ಮಾಡಲಾಯಿತು. ಅತಿ ಹಿಂದುಳಿದ ವರ್ಗಗಳ ಶ್ರೇಯೋಭಿವೃದ್ಧಿಗೆ ವಿಶೇಷ ಯೋಜನೆಗಳನ್ನ ಘೋಷಣೆ ಮಾಡಿದ್ರು. ಮಹಿಳಾ ಸಬಲೀಕರಣಕ್ಕಾಗಿ ನಿತೀಶ್ ಹಾಗೆ ಮೋದಿ ಸರ್ಕಾರದ ಯೋಜನೆಗಳು ಇಲ್ಲಿ ಗಮನ ಸೆಳೆದ್ವು. ಮಹಿಳೆಯರಿಗಾಗಿ ಪ್ರತ್ಯೇಕ ಉದ್ಯೋಗ ಯೋಜನೆಯನ್ನ ಘೋಷಣೆ ಮಾಡಿದ್ರು. ಜೊತೆಗೆ ಮೇಲ್ವರ್ಗದ ಮತಗಳ ಮೇಲೆ BJP ಕಣ್ಣಿಟ್ರೆ OBC ಮೇಲೆ JDU ನಿಗಾ ಇಡ್ತು, ಹಾಗೆ ದಲಿತರಿಗೆ LJP ಗಾಳ ಹಾಕ್ತು. ಸೊ ಇದೆಲ್ಲ ಸ್ಟ್ರಾಟಜಿಗಳು NDAಗೆ ವರದಾನವಾಗಿ ಪರಿಣಮಿಸಿತು. ಬಿಹಾರದಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಬೋದು.